ಶಿಕ್ಷಣ, ಕ್ರೀಡೆ, ಭಾಷಣ, ಸಂಗೀತ, ಕಲೆ, ಸಾಹಿತ್ಯ, ವ್ಯಾಯಾಮ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಸರ್ವತೋಮುಖ ಬೆಳವಣಿಗೆಗೆ ಮಕ್ಕಳಲ್ಲಿ ಸ್ವಾಭಿಮಾನ ವ್ಯಕ್ತಿತ್ವ ವಿಕಸನ ಶಿಬಿರಗಳು ಸಹಕಾರಿಯಾಗಿದ್ದು, ಪಂಚಮಸಾಲಿ ಸಮಾಜದಿಂದ ಅಕ್ಟೋಬರ್ ಹತ್ತು ಮತ್ತು ಹನ್ನೊಂದರಂದು ಶಿಗ್ಗಾವಿ ಪಟ್ಟಣದ ಪಂಚಮಸಾಲಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದು, ಪಂಚಮಸಾಲಿ ಸಮಾಜದ ಪಾಲಕರು ತಮ್ಮ ಮಕ್ಕಳನ್ನ ಶಿಬಿರಗಳಿಗೆ ಸೇರಿಸಲು ಮುಂದೆ ಬರಬೇಕು ಎಂದು ರಾಜ್ಯ ಪಂಚಮಸಾಲಿ ಸಮಾಜದ ರಾಜ್ಯ ಸಮಿತಿ ಅಧ್ಯಕ್ಷ ಸೋಮನಗೌಡರ ಪಾಟೀಲ ಹೇಳಿದರು.
ಮೃತ್ಯುಂಜಯ ಸ್ವಾಮೀಜಿಯವರು, ಅಲಗೂರು ಮಠದ ಮಹಾದೇವ ಸ್ವಾಮೀಜಿಗಳ ಒಮ್ಮತದ ಅಭಿಪ್ರಾಯಕ್ಕೆ ಬಂದಿದ್ದಾರೆ. ಕರ್ನಾಟಕದ ಸಮಸ್ತ ಪಂಚಮಸಾಲಿಗಳ ಸುದೈವ ಮತ್ತು ನಮ್ಮ ಸಂಘಟನೆ ಫಲಪ್ರದ. ಈ ಹಿನ್ನೆಲೆಯೊಳಗೆ ದಯವಿಟ್ಟು ಪಂಚಮಸಾಲಿಗಳಿಗೆ ವಿನಂತಿ ಮಾಡಿಕೊಳ್ತೇನೆ. ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಬೇಕು. ಜಾತಿಯ code number A zero eight six eight ಅಂತ ಇರ್ತದೆ. ದಯವಿಟ್ಟು ತಾವೆಲ್ಲರೂ ಕೃಷಿಕರು ತಮ್ಮ ಉದ್ಯೋಗದಲ್ಲಿ ಕೃಷಿಯನ್ನೇ, ಒಕ್ಕಲ್ತನಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕಂತ ವಿನಂತಿ ಮಾಡ್ತಾ, ನಿಮ್ಮ ಮನೆಗಳಲ್ಲಿರುವಂಥ ಐಷಾರಾಮದ ವಸ್ತುಗಳು ಅವು ಶಾಶ್ವತ ಅಲ್ಲ. ವರ್ಷಕ್ಕೋ ಎರಡು ವರ್ಷಕ್ಕೋ ಕೆಟ್ಟು ಹೋಗ್ತವೆ. ವಾಷಿಂಗ್ ಮಷಿನ್ ಇರ್ಬೋದು, ಟಿ ವಿ ಇರ್ಬೋದು, ಫ್ರಿಜ್ ಇರ್ಬೋದು, ಅವೇನು ಶಾಶ್ವತವಾದ ಫಿಕ್ಸ್ಡ್ ಅಸೆಟ್ ಅಲ್ಲ. ಹಿಂಗಾಗಿ ಅವುಗಳನ್ನು ಯಾವುದೇ ಆ ವಸ್ತುಗಳ ಹೆಸರುಗಳನ್ನು ಆ
ಪಟ್ಟಣದ ಪಂಚಮಸಾಲಿ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಅಂತಾರಾಷ್ಟ್ರೀಯ ತರಬೇತುದಾರರಾದ ಚೇತನ್ ರಾಮ್, ಇನ್ಫೋಸಿಸ್ ಎಂಡಿ ಸುಧಾಮೂರ್ತಿ, ಮುರುಗೇಶ್ ನಿರಾಣಿ, ಬಸವರಾಜ ದಿಂಡೂರ ಸೇರಿದಂತೆ ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ವಿಚಾರಧಾರೆಗಳನ್ನು ತಿಳಿಸಲಿದ್ದಾರೆ. ಹದಿನೆಂಟರಿಂದ ಮೂವತ್ತೈದು ವಯೋಮಿತಿಯ ಬಾಲಕರ ಬಾಲಕಿಯರಿಗೆ ಈ ಎರಡು ದಿನಗಳಲ್ಲಿ ನಡೆಯುವ ಈ ಶಿಬಿರವು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ತರಬೇತುದಾರರ ಮೂಲಕ ಮಕ್ಕಳು ಮತ್ತು ಯುವಜನರಿಗೆ ಅವರ ಶೈಕ್ಷಣಿಕ ಮತ್ತು ವೈಯಕ್ತಿಕ ಬೆಳವಣಿಗೆಯ ತರಬೇತಿ ನೀಡಲಾಗುವುದು ಎಂದು ತಿಳಿಸಿದರು.
ಆ ಪ್ರತಿ ಹಳ್ಳಿಗೂ ನಮಗಿಂದ ಹೋಗ್ಬೇಕಂತ ನಾನು ತಿಳಿಕೊಳ್ತೇನೆ. ಮತ್ತು ಸಮಾಜದೊಳಗೆ ಆ, ರಾಜಕೀಯ ಒಂದೆಡೆ ಇಟ್ಟು ಎಲ್ಲರೂ ಒಂದಾಗಿ ಬರುವಂತ ಒಂದು ಸಂದೇಶ ಬೇಕಾಗಿತ್ತು ಇವತ್ತು ನಮಗೆ ಇಲ್ಲಿದ್ದವ್ರಿಗೆ. ಯಾಕಂದ್ರೆ ಮಕ್ಕಳಿಗೆ ನಾವು ನಮಗೆ ನೀವು ಕೊಟ್ರೆ ನಾವು ಅಲ್ಲಿ ಹೋಗಿ ಮಕ್ಕಳಿಗೆ ಕೊಡ್ತೇವೆ ಅನ್ನೋ ವಿಚಾರವನ್ನು ಹೇಳಿ, ಆ, ಮುಂದೆ ಇವು ಏನ ಅದಾವಲ್ಲ ಅವನ ನ್ಯೂನತೆಗಳನ್ನು ಬಗೆಹರಿಸಿ ತಾವು ಆ, ಸಲಹೆ ಸೂಚನೆ ಹಿರಿಯರು ಕೊಡ್ಬೇಕಂತ.
ಪ್ರೋತ್ಸಾಹ ಮತ್ತು ಧನಾತ್ಮಕ ಬಲವರ್ಧನೆಯ ಮೂಲಕ ಸಕಾರಾತ್ಮಕ ಮನೋಭಾವವನ್ನ ಬೆಳೆಸಿ ಸಮಾಜದ ಎಲ್ಲ ಮಕ್ಕಳಿಗೂ ಬಲ ತುಂಬುವ ನಿಟ್ಟಿನಲ್ಲಿ ಈ ವ್ಯಕ್ತಿತ್ವ ವಿಕಸನ ಶಿಬಿರ ಏರ್ಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ವೀರೇಶ ಆಚೂರ, ನಿರ್ಮಲಾ ಎಡಪ್ಪನವರು, ಸಿದ್ಧಾರ್ಥಗೌಡ ಪಾಟೀಲ, ಮಹೇಶ ಹಾವೇರಿ, ಶಿವಾನಂದ ಮ್ಯಾಗೇರಿ, ಅರುಣ ಹುಡೇದಗೌಡ್ರ, ವಿಶ್ವನಾಥ ಹರವಿ, ಶ್ರೀಕಾಂತ ಪೂಜಾರ, Simhi Mattigatti, F C Patil, G N Yaligara, Chennappa Yaligara, Bharamajja Navalgund, C S Patil, Kotrappa Nadur, Manjunatha Mannannavar, Prema Patil, Ratna Jakkannavar, Vasantha Bagur, Ramesh Satannavar, Renukanagouda Patil, Anila Satannavar, Somu Ajura, Gururaja Honnannavar, Basavaraj Mirji, C D Yatnalli, S N Mugali, B S Angadi, M B Halemani, Ramesh Vanahalli, Basavaraj Gobbi ಇತರರು ಇದ್ದರು. Suresh Yarigara, nine live news, Shiggavi.